ಹಲೋ, ನಮಸ್ತೆ ಎಲ್ರಿಗೂ. Vijaya's world YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಪದರ್ ಚಪಾತಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಪದರ್ ಚಪಾತಿ ಮಾಡಲಿಕ್ಕೆ ನಾನು ಒಂದೇ ಸಮನಾದಂತಹ 3 ಹಿಟ್ಟಿನ ಉಳ್ಳೆಗಳನ್ನು ತೊಗೊಂಡಿದ್ದೀನಿ. ಅದನ್ನು ಒಂದೇ ಆಕಾರದಲ್ಲಿ ಲಟ್ಟಿಸ್ಕೋಬೇಕು, ಆಕಾರ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೇಡಿ. ಹೀಗೆ ಒಂದೇ ಆಕಾರದಲ್ಲಿ 3 ಲಟ್ಟಿಸ್ಕೊಂಡು ಆದಮೇಲೆ ಪ್ರತಿಯೊಂದು ಉಳ್ಳಿಗೂ ನಾನಿಲ್ಲಿ ಗಾಲಿಗೂ ಎಣ್ಣೆಯನ್ನು ಹಚ್ತಾ ಇದ್ದೀನಿ ನೋಡಿ. ಎಣ್ಣೆಯನ್ನು ಹಚ್ಚಬೇಕಾಗುತ್ತೆ. ಈ ರೀತಿ ಎಣ್ಣೆಯನ್ನು ಹಚ್ಚಿ ನಿಮಗೆ 3 ಆದರೂ ಮಾಡ್ಕೊಳ್ಳಿ, 5 ಆದರೂ ಮಾಡ್ಕೊಳ್ಳಿ, 7 ಆದರೂ ಮಾಡ್ಕೊಳ್ಳಿ, 10 ಆದರೂ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಸ್ಮೂತಾಗಿ ತುಂಬ ರೇಷ್ಮೆ ಅಂತ ಒಳಪದ್ರು ಬರ್ತವೆ. ಅಬ್ಬೆಗೆ ಬೆಂದಿರ್ತಾವಲ್ಲ, ತಿನ್ನೋದಕ್ಕಂತೂ ಸಖತ್ತು ಟೇಸ್ಟಾಗಿರ್ತವೆ. ಆದ್ದರಿಂದ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ನಾನು ಎಣ್ಣೆ ಹಚ್ಚಿದಾದಮೇಲೆ ಈ ರೀತಿ ಒಂದ್ರ ಮೇಲೆ ಒಂದಿಟ್ಟು ಈ ರೀತಿ ಕರೆಕ್ಟಾಗಿ ಅಂಚನ್ನು ಜೋಡಿಸ್ತಾ ಇದ್ದೀನಿ. ಜೋಡಿಸಿ ಕೈಯಿಂದ ಸ್ವಲ್ಪ ಆ ಗಾಲೆಗೆ ಪ್ರೆಸ್ ಮಾಡಿ, ಈ ಥರ ಪ್ರೆಸ್ ಮಾಡಿದಾದಮೇಲೆ ನೀವು ಎಣ್ಣೆ ಹಚ್ಚಾದರೂ ಲಟ್ಟಿಸ್ಬೋದು ಅಥವಾ ಹಿಟ್ಟಾದರೂ ಹಚ್ಚಿ ಲಟ್ಟಿಸ್ಬೋದು. ಇದು ಹಿಟ್ಟನ್ನು ಜಾಸ್ತಿ ಹಿಡಿಯೋದಿಲ್ಲ. ಆದ್ದರಿಂದ ನಾನು ಹೋಳಿಗೆ ತಗಡನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಹೋಳಿಗೆ ತಗಡ ಮೇಲೆ ಲಟ್ಟಿಸ್ಕೊಂಡ್ರೆ ಎಣ್ಣೆ ಜಾಸ್ತಿ ಹಿಡಿಯಲ್ಲ, ಚಪಾತಿ ಸ್ಮೂತಾಗಿ ಬರ್ತವೆ. ನಿಮಗೆ ಸ್ಮೂತ್ ಚಪಾತಿ ಬೇಕಂದರೆ ಹಿಟ್ಟನ್ನು ಸ್ವಲ್ಪ ಮೆತ್ತಗೆ ನಾದಿ ಒಂದು 10ರಿಂದ 20 ನಿಮಿಷದವರೆಗೂ ನೆನೆಯಕ್ಕೆ ಬಿಡಿ. ಹಿಟ್ಟು ಗಟ್ಟಿ ಆತಪ್ಪ ಅಂದರೆ ಚಪಾತಿ ಸ್ವಲ್ಪ ಬಿರ್ಸಾಗ್ತವೆ. ಆದ್ದರಿಂದ ಸ್ಮೂತಾಗಿ ಹಿಟ್ಟನ್ನು ನಾದಿ ಸ್ವಲ್ಪ ಆದಷ್ಟು ನೆನೆಸಿಡಿ. ಅಂದರೆ ನೆನೆಯೋಕ್ಕೆ ಎಣ್ಣೆ ಹಚ್ಚಿ ನೆನೆಯಕ್ಕೆ ಬಿಟ್ಟರೆ ಈ ಥರ ಚೆನ್ನಾಗಿ ಚಪಾತಿ ಬರ್ತವೆ. ಇದು ಹಂಚಿ ದಪ್ಪ ಮಧ್ಯೆ ತೆಳ್ಳಗೆ ಲಟ್ಸಕ್ಕೆ ಹೋಗಬೇಡಿ, ಅಥವಾ ಮಧ್ಯೆ ದಪ್ಪ ಹಂಚಿ ತೆಳ್ಳಗೂ ಮಾಡಬೇಡಿ. ಒಂದೇ ಥರ ಸಮನಾಗಿ ನೀವು ಲಟ್ಸಿದ್ರಿ ಅಂದರೆ ಪದರು ತುಂಬ ನೀಟಾಗಿ ಬಿಡ್ತವೆ. ಆದ್ದರಿಂದ ದಪ್ಪ ಸಣ್ಣ ಮಾಡೋಕ್ಕೆ ಹೋಗಬೇಡಿ. ರೌಂಡಾಗಿ ನೀಟಾಗಿ ಲಟ್ಟಿಸ್ಕೊಂಡಾದಮೇಲೆ ನಾನೀಗ ಸ್ಟವ್ ಮೇಲೆ ಒಂದು ತವಾನ ಬಿಸಿಗೆ ಕಾಯಲಿಕ್ಕೆ ಇಟ್ಟಿದ್ದೆ. ಅದು ಕಾದಿದೆ. ಇವಾಗ ಇದು ಹೋಳಿಗೆ ಮಾಡಿದಂತಹ ತಗಡನ್ನು ಈಗ ನಾನು ಕಾದಂತಹ ಹಂಚಿನ ಮೇಲೆ ಹಾಕ್ತಾ ಇದ್ದೀನಿ ನೋಡಿ. ಈ ರೀತಿ ಹಾಕಿ ನೀವು ಎಣ್ಣೆ ಹಚ್ಚಾದರೂ ಬೇಯಿಸ್ಬೋದು, ಹಾಗೇನಾದರೂ ಬೇಯಿಸ್ಕೋಬೋದು. ನೋಡಿ, ಈ ರೀತಿ ನೀಟಾಗಿ ಬಿಡುತ್ತೆ ತಗಡಿನ ಮೇಲಾದರೆ. ಆದ್ದರಿಂದ ನಾನು ತಗಡಿನ ಮೇಲೇ ಲಟ್ಟಿಸಿದ್ದೆ ನೋಡಿ. ಈ ರೀತಿ ಆದಮೇಲೆ ಸ್ವಲ್ಪ ಗುಳ್ಳೆಗಳು ಏಳಬೇಕು. ಎದ್ದಾದಮೇಲೆ ನೀವು ತಿರುಗಿಸಿ ಹಾಕಿ ಪೂರಿ ಥರ ಉಬ್ಬಿ ಬರುತ್ತೆ ಚಪಾತಿ. ಪದ್ರಂತೂ ತುಂಬ ಚೆನ್ನಾಗಿ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆದರೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನೋಡಿ, ನನ್ನ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬೆಲ್ ಬಟನ್ ಬರುತ್ತೆ, ಅದನ್ನು ಸಹ ಕ್ಲಿಕ್ ಮಾಡಿ. ನಾ ಮಾಡಿ ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ತಮಗೆ ಫಸ್ಟ್ ಬರ್ತದೆ, ತಾವೇ ಫಸ್ಟ್ ನೋಡ್ಬೋದು. ಸಾಕಷ್ಟು ಜನ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈಗ ನಾನು ಇದನ್ನು ತಿರುಗಿಸಿ ಹಾಕ್ತಾ ಎಣ್ಣೆ ಹಾಕಿ ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ ನೋಡಿ. ಇಷ್ಟು ಬೇಯೋದ್ರೊಳಗೇ ಪದರು ನೀಟಾಗಿ ಬಿಟ್ಕೊಂಡ್ಬಿಡುತ್ತೆ. ಇದು ಎಣ್ಗಾಯಿ ಆಗಲಿ, ಪಲ್ಯ ಆಗಲಿ, ಚಟ್ನಿ ಪುಡಿ ಆಗಲಿ ಅಥವಾ ಚಟ್ನಿ ಆಗಲಿ ಎಲ್ಲದರ ಜೊತೆಗೂ ನೀಟಾಗಿ ಮ್ಯಾಚ್ ಆಗುತ್ತೆ. ಈ ಥರ ಒಂದು ಚಪಾತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಯಾವ್ದ್ರ ಜೊತೆ ಒಟ್ಟಿಗಾದ್ರೂ ನೀವು ಈ ಚಪಾತಿಯನ್ನು ತಿನ್ಬೋದು. ನೋಡಿ, ಈಗಾಗಲೇ ಹಂಚಿ ಪದ್ರ ಬಿಡ್ತಾ ಐತೆ, ಎಷ್ಟು ಚೆನ್ನಾಗಿ ಬಿಡ್ತಾ ಐತೆ ಅಂತ. ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಪೋರ್ಟ್ ಮಾಡೋದನ್ನು ಸಹ ಮರಿಬೇಡಿ. ನೋಡಿ, ಎಷ್ಟು ಚೆನ್ನಾಗಿ ಪದರ ಬಿಡ್ತೈತೆ ಅಂತ. Thank you for the watching.